ಆತ್ಮೀಯ ವಿದ್ಯಾರ್ಥಿ ಮತ್ತು ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಕ್ಲಾಸಲ್ಲಿ ನಾವು ತತ್ಸಮ ಮತ್ತು ತದ್ಭವಗಳ ಬಗ್ಗೆ ತಿಳಿಯೋಣ. ಈ ತತ್ಸಮ ತದ್ಭವಗಳು ಪ್ರೈಮರಿಯಿಂದ ಹಿಡಿದು ನಿಮ್ಮ ಬೋರ್ಡ್ ಅಂದರೆ SLC, PUC, ಮುಂದೆ ನೀವು ಬರೀತಕ್ಕಂಥ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಕೂಡ ಈ ತತ್ಸಮ ತದ್ಭವಗಳು ಕಂಪಲ್ಸರಿಯಾಗಿ ಇದ್ದೇ ಇರುತ್ತವೆ. ಈ ತತ್ಸಮ ತದ್ಭವಗಳನ್ನು ಕೇವಲ ಎಕ್ಸಾಮ್ ದೃಷ್ಟಿಯಿಂದ, ಎಕ್ಸಾಮ್ ಪರ್ಪಸ್ ಅಷ್ಟೇ ಕಲಿಯೋದಲ್ಲ, ಇದರಿಂದ ಇನ್ನೊಂದು ಕನ್ನಡ ವರ್ಡ್ಸ್ ಮತ್ತು ಸಂಸ್ಕೃತ ವರ್ಡ್ಸ್, ಕನ್ನಡ ಪದಗಳು ಯಾವುದು, ಸಂಸ್ಕೃತ ಪದಗಳು ಯಾವುದು ಅನ್ನೋದ್ರ ಬಗ್ಗೆನೂ ಕೂಡ ಇದರಿಂದ ಜ್ಞಾನ, ಮಾಹಿತಿ ಕೂಡ ದೊರೆಯುತ್ತೆ. ಹಾಗಿದ್ರೆ ಬನ್ನಿ ತತ್ಸಮ ತದ್ಭವಗಳ ಅರ್ಥ ಮತ್ತು ಉದಾಹರಣೆಗಳನ್ನು ತಿಳಿಯೋಣ. ಅದಕ್ಕಿಂತ ಮುಂಚೆ ಎಲ್ರಿಗೂ ಈ ನನ್ನ Jnana Belagu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈವರೆಗೂ ಯಾರು ಈ Jnana Belagu ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ತಿಳಿಸಿ, ಅಂದರೆ ಶೇರ್ ಮಾಡಿ. ಜೊತೆಗೆ ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಕನ್ನಡ ವ್ಯಾಕರಣಕ್ಕಾಗಿ Jnana Belagu ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇರಿ, ಹಾಗೆ ಇದೇ ರೀತಿಯಾಗಿ ಸಪೋರ್ಟ್ ಮಾಡ್ತಾ ಇರಿ. ತತ್ಸಮ ಇದರ ಅಕ್ಷರಶಃ ಅರ್ಥ. ತತ್ಸಮನ ಬಿಡಿಸಿದಾಗ ತತ್ ಪ್ಲಸ್ ಸಮ. ತತ್ ಎಂದರೆ ಅದಕ್ಕೆ, ಸಮ ಎಂದರೆ ಸಮಾನವಾದದ್ದು, ಅದಕ್ಕೆ ಅಂದರೆ ಸಂಸ್ಕೃತಕ್ಕೆ ಸಮಾನವಾದದ್ದು. ಹಾಗೆ ತದ್ಭವದ ಅಕ್ಷರಶಃ ಅರ್ಥ. ತದ್ಭವ ಇದನ್ನು ಬಿಡಿಸಿದಾಗ ತತ್ ಪ್ಲಸ್ ಭವ ತದ್ಭವ. ತತ್ ಎಂದರೆ ಅದರಿಂದ, ಭವ ಎಂದರೆ ಹುಟ್ಟಿದ್ದು ಅಥವಾ ಉದ್ಭವಿಸಿದ್ದು. ಅದರಿಂದ ಅಂದರೆ ಸಂಸ್ಕೃತದಿಂದ, ಸಂಸ್ಕೃತ ಪದದಿಂದ ಉದ್ಭವಿಸಿರುವಂತಹ ಪದಗಳನ್ನು ಏನಂತ ಕರೀಲಾಗುತ್ತೆ? ತದ್ಭವಗಳು ಅಂತ ಕರೀಲಾಗುತ್ತೆ. ತತ್ಸಮ ತದ್ಭವ ಅಂದರೆ ಏನು? ಸಂಸ್ಕೃತದಿಂದ ಅಸಂಖ್ಯಾತ ಪದಗಳು ಕನ್ನಡಕ್ಕೆ ಬಂದು ಬಳಕೆಯಾಗುತ್ತಿವೆ. ಹೀಗೆ ಸಂಸ್ಕೃತ ಪದಗಳು ಕನ್ನಡಕ್ಕೆ ಬರುವಾಗ ಕೆಲವು ವ್ಯತ್ಯಾಸ ಮಾಡಿ ಕನ್ನಡಿಗರು ಕನ್ನಡ ಭಾಷೆಗೆ ಸೇರಿಸಿಕೊಂಡಿದ್ದಾರೆ. ಅವುಗಳನ್ನು ತತ್ಸಮ ತದ್ಭವಗಳೆಂದು ಕರೆಯಲಾಗುತ್ತದೆ. ಭಾಷೆ ಅದು ಯಾವುದೇ ಆಗಿರಲಿ, ಕನ್ನಡ, ಹಿಂದಿ, ತೆಲುಗು, ಸಂಸ್ಕೃತ ಯಾವುದೇ ಭಾಷೆಯಾಗಿರಲಿ, ಪ್ರತಿಯೊಂದು ಭಾಷೆಗೂ ಕೂಡ ಇನ್ನೊಂದು ಭಾಷೆಯ ಪದಗಳು ಸೇರಿಕೊಂಡಿರುತ್ತವೆ. ಅದು ಸಂಪರ್ಕದಿಂದಾಗಿ. ನಾವು ಕನ್ನಡ ಭಾಷೆಯನ್ನು ಮಾತನಾಡ್ತಾ ಇದ್ದೀವಿ ಅಂತಂದರೆ ಈ ಕನ್ನಡ ಭಾಷೆಯಲ್ಲಿ ಬೇರೆ ಬೇರೆ ಭಾಷೆದ ಪದಗಳು, ಭಾಷೆಯ ಪದಗಳು ಸೇರಿಕೊಂಡಿರುತ್ತವೆ. ನಾವು ಪ್ಯೂರಾಗಿ ಕನ್ನಡವನ್ನೇ ಮಾತಾಡೋದಿಲ್ಲ, ಅದರಲ್ಲಿ ಸಂಸ್ಕೃತ, ಹಿಂದಿ, ಉರ್ದು ಬೇರೆ ಬೇರೆ ಭಾಷೆಯ ಪದಗಳು ಸೇರಿರುತ್ತವೆ. ಹೀಗೆ ಕನ್ನಡ ಭಾಷೆಗೆ ಹಲವಾರು ಸಂಸ್ಕೃತ ಪದಗಳು ಸೇರಿಕೊಂಡಿವೆ. ಆ ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಸ್ವಲ್ಪ ವ್ಯತ್ಯಾಸಗಳನ್ನು ಮಾಡಿಕೊಂಡು, ಕೆಲವೊಂದು ಚೇಂಜಸ್ಗಳನ್ನು ಮಾಡಿಕೊಂಡು ಕನ್ನಡಿಗರು ಸಂಸ್ಕೃತ ಪದವನ್ನು ಕನ್ನಡ ಭಾಷೆಗೆ ಅಲ್ಲಿ ಸೇರಿಸ್ಕೊಂಡಿದ್ದಾರೆ. ಅವುಗಳನ್ನೇ ಏನಂತ ಕರೀಲಾಗುತ್ತೆ? ತತ್ಸಮ tadbhavagalu ಅಂತ ಕರೀಲಾಗುತ್ತೆ. ಹಾಗಿದ್ರೆ ತತ್ಸಮ ಅಂದರೆ ಏನು? ತತ್ಸಮಗಳು ಸಂಸ್ಕೃತದಿಂದ ಬದಲಾವಣೆ ಹೊಂದದೆ ಕನ್ನಡದಲ್ಲಿ ಬಳಸಲ್ಪಡುವ ಶಬ್ದಗಳು ತತ್ಸಮಗಳು. ತತ್ ಎಂದರೆ ಅದಕ್ಕೆ, ಸಮ ಎಂದರೆ ಸಮಾನವಾದುದು. ಇಲ್ಲಿ ಅದಕ್ಕೆ ಎಂದರೆ ಸಂಸ್ಕೃತಕ್ಕೆ ಸಮಾನವಾದುದು ಎಂದರ್ಥ. ಇವುಗಳನ್ನು ಸಮ ಸಂಸ್ಕೃತಗಳೆಂದು ಕರೆಯುವುದುಂಟು. ಸಂಸ್ಕೃತದಿಂದ ಬದಲಾವಣೆ ಹೊಂದದೆ ಕನ್ನಡದಲ್ಲಿ ಬಳಸಲ್ಪಡುವ ಶಬ್ದಗಳು ತತ್ಸಮಗಳು. ಅಂದರೆ ಇಲ್ಲಿ ಸಂಸ್ಕೃತದಿಂದ ಕನ್ನಡಕ್ಕೆ ಬಂದು ಸೇರ್ಕೊಂಡಿರ್ತಕ್ಕಂತಹ ಪದಗಳು ಅವುಗಳು ತತ್ಸಮಗಳು. ಅಂದರೆ ಇವು ಕನ್ನಡಕ್ಕೆ ಬಂದು ಸೇರ್ಕೊಂಡಿದ್ದಾವೆ, ಇವು ಸಂಸ್ಕೃತ ಪದಗಳೇ ಆಗಿದ್ದಾವೆ. ಅಂದರೆ ತತ್ಸಮಗಳು ಅಂತಂದರೆ ಏನು ಇದರರ್ಥ? ಸಂಸ್ಕೃತ ಪದಗಳೇ ತತ್ಸಮಗಳು, ಹೌದಾ? ಅಕ್ಷರಶಃ ಬಿಡಿಸಿದಾಗ ತತ್ತೆಂದರೆ ಅದಕ್ಕೆ, ಸಮ ಎಂದರೆ ಸಮಾನವಾದದ್ದು. ಅದಕ್ಕೆ ಅಂದರೆ ಯಾವುದು? ಸಂಸ್ಕೃತಕ್ಕೆ ಸಮಾನವಾದದ್ದು. ಸಂಸ್ಕೃತಕ್ಕೆ ಸಮಾನವಾದಂಥ ಪದಗಳು ಅಂತಂದರೆ ಏನು? ಅದರ ಅರ್ಥ ಏನು? ಸಂಸ್ಕೃತ ಪದಗಳೇ, ಸಂಸ್ಕೃತ ಪದಗಳನ್ನೇ ತತ್ಸಮಗಳು ಅಂತ ಕರೀಲಾಗುತ್ತೆ. ಹಾಗಿದ್ರೆ ಯಾವಪ್ಪ ಸಂಸ್ಕೃತ ಪದಗಳು ಯಾವುವು? ಇವುಗಳನ್ನೆಲ್ಲ ನಾವು ದಿನನಿತ್ಯದಲ್ಲಿ ಉಪಯೋಗ ಮಾಡ್ತಾನೆ ಇರ್ತೀವಿ. ಆದರೆ ಅವುಗಳು ಯಾವ ರೀತಿಯಾಗಿ ಎಷ್ಟರ ಮಟ್ಟಿಗೆ ಇವತ್ತು ಬೆರೆತು ಹೋಗಿದ್ದವು ಅಂತಂದರೆ ಸಂಪೂರ್ಣವಾಗಿ ಸಂಸ್ಕೃತ ಪದಗಳೇ ಅಂತ ಅನ್ನಿಸ್ಕೊಂಡ್ಬಿಟ್ಟಿದ್ದವು. ಉದಾಹರಣೆ ನೋಡೋದಾದರೆ ರಾಮ, ಭೀಮ, ವಸಂತ, ಚಂದ್ರ, ಶ್ರೀ, ಕರ್ತೃ, ಶತ್ರು, ಕವಿ, ಕಾವ್ಯ, ಶಿಶು, ಪತಿ, ಸತಿ, ಲಿಪಿ, ಶುದ್ಧಿ, ಸಿದ್ಧಿ, ವಿದ್ಯಾರ್ಥಿ, ವಧು, ಸೂರ್ಯ, ಈ ಎಲ್ಲ ಇನ್ನೂ ಹಲವಾರು ಪದಗಳಿದ್ದಾವೆ. ಈ ಎಲ್ಲ ಪದಗಳು ಯಾವುವು? ಇವು ಸಂಸ್ಕೃತ ಪದಗಳು. ಇವುಗಳನ್ನೇನಂತ ಕರೀಲಾಗತ್ತೆ? ತತ್ಸಮಗಳು ಅಂತ ಕರೀಲಾಗತ್ತೆ. tadbhavagalu. tadbhavagalu ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಅಲ್ಪ ಸ್ವಲ್ಪ ಇಲ್ಲವೇ ಪೂರ್ಣ ಬದಲಾವಣೆ ಹೊಂದಿ ಬರುವ ಶಬ್ದಗಳನ್ನು tadbhavagalu ಎಂದು ಕರೆಯಲಾಗುತ್ತದೆ. ತತ್ ಎಂದರೆ ಅದರಿಂದ, ಅಂದರೆ ಸಂಸ್ಕೃತದಿಂದ, ಭವ ಎಂದರೆ ಹುಟ್ಟಿದ ಎಂದು ಅರ್ಥ. ನೋಡಿ ಇಲ್ಲಿ ತತ್ಸಮಗಳು. ತತ್ಸಮಗಳು ಅಂತಂದರೆ ಏನಿಲ್ಲಿ ಸಂಸ್ಕೃತ ಶಬ್ದಗಳನ್ನೇ ಏನು ಚೇಂಜಸ್ ಮಾಡ್ದಾನೆ ನಾವು ಕನ್ನಡದಲ್ಲಿ ಉಪಯೋಗ ಮಾಡ್ತಾ ಇದ್ದೀವಲ್ಲ, ಅದನ್ನು ಏನಂತ ಕರೀತಾ ಇದ್ದೀವಿ? ತತ್ಸಮಗಳು. ಅಂದರೆ ಅವು ಏನಾಗಿದ್ದವು? ಸಂಪೂರ್ಣವಾಗಿ ಸಂಸ್ಕೃತ ಪದಗಳೇ ಆಗಿದ್ದವು. ಆದರೆ tadbhavagalu ಅಂದರೆ ಸಂಸ್ಕೃತದಿಂದ ಕನ್ನಡಕ್ಕೆ ಬರುವಾಗ ಅಲ್ಪ ಸ್ವಲ್ಪ ಇಲ್ಲವೇ ಪೂರ್ಣ ಬದಲಾವಣೆ ಹೊಂದಿ ಬಂದಿರುವಂಥ ಶಬ್ದಗಳು tadbhavagalu. ಈ ಸಂಸ್ಕೃತ ಪದಗಳನ್ನು ಕನ್ನಡಕ್ಕೆ ಸೇರಿಸಬೇಕಾದ್ರೆ ಸ್ವಲ್ಪ ಚೇಂಜಸ್, ಅಲ್ಲಿ ಆ್ಯಸ್ it is ತೊಗೊಂಡಿರೋದಿಲ್ಲ, ಯಥಾ ರೀತಿಯಾಗಿ ತೆಗೆದುಕೊಂಡ್ರೆ ಅವುಗಳನ್ನು ಏನಂತ ಕರೀಲಾಗುತ್ತೆ? ತತ್ಸಮಗಳು ಅಂತ ಕರೀಲಾಗುತ್ತೆ. ತದ್ಭವಗಳು ಅಂತಂದರೆ ಏನಿಲ್ಲಿ ಸ್ವಲ್ಪ ಬದಲಾವಣೆ, ಆ ಪದದಲ್ಲಿ ಆ ವರ್ಡಲ್ಲಿ ಸ್ವಲ್ಪ ಬದಲಾವಣೆಯಾಗಿರುತ್ತೆ, ಇಲ್ಲಾಂದರೆ ಸಂಪೂರ್ಣವಾಗಿ ಪದ ಬದಲಾವಣೆಯಾಗಿರುತ್ತೆ. ಅದನ್ನೇ ಏನಂತ ಕರೀಲಾಗುತ್ತೆ? ನಾವು ತದ್ಭವ ಅಂತ ಕರೀಲಾಗುತ್ತೆ. ಉದಾಹರಣೆಯಾಗಿ ಹೇಳಬೇಕಾದ್ರೆ ವರ್ಷ. ಇದು ವರ್ಷ ಎನ್ನುವಂಥದ್ದು ಸಂಸ್ಕೃತ ಪದ, ಅಂದರೆ ತತ್ಸಮ ಪದ. ಈ ಸಂಸ್ಕೃತ ಪದ, ಈ ತತ್ಸಮ ಪದ ಕನ್ನಡಕ್ಕೆ ಬರಬೇಕಾದ್ರೆ ಇದನ್ನು ಸ್ವಲ್ಪ ಬದಲಾವಣೆ ಮಾಡಿಕೊಳ್ಳಲಾಗಿದೆ. ಅದನ್ನು ವರ್ಷ ಇರೋದು ವರುಷ, ಇದನ್ನೇ ಏನಂತ ಕರೀಲಾಗುತ್ತೆ? ತದ್ಭವ ಅಂತ ಕರೀಲಾಗುತ್ತೆ. ಇಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ಕೊಂಡಿವಿ. ಇನ್ನು ಪೂರ್ಣ ಬದಲಾವಣೆ ಮಾಡಿಕೊಂಡಿರುವಂತಹ ಪದಗಳು ಕೂಡ ಸಾಕಷ್ಟಿದ್ದಾವು. ಉದಾಹರಣೆಯಾಗಿ ಹೇಳಬೇಕಾದ್ರೆ ಪುಸ್ತಕ. ಪುಸ್ತಕ ಎನ್ನುವಂಥದ್ದು ಇದು ಒಂದು ಸಂಸ್ಕೃತ ಪದ. ಇದನ್ನು ಏನಂತ ಕರೀಲಾಗುತ್ತೆ? ತತ್ಸಮ ಅಂತ ಕರೀಲಾಗುತ್ತೆ. ಇದನ್ನು ಕನ್ನಡದಲ್ಲಿ ಸ್ವಲ್ಪ ಸ್ವಲ್ಪ ಅಲ್ಲ, ಇದನ್ನು ಸಂಪೂರ್ಣವಾಗಿ ಬದಲಾವಣೆ ಮಾಡಿಕೊಳ್ಳಲಾಗಿದೆ. ಏನಾಗುತ್ತೆ ಅವಾಗ? ಹೊತ್ತಿಗೆ ಅಂತ ಆಗುತ್ತೆ. ಇಲ್ಲಿ ಸ್ವಲ್ಪ ಬದಲಾವಣೆಯೂ ಕೂಡ ಮಾಡ್ಕೊಳ್ತಾ ಇದ್ವಿ ಕೆಲವೊಂದು ಪದಗಳನ್ನು, ಇನ್ನು ಕೆಲವೊಂದು ಪದಗಳನ್ನು ಪೂರ್ಣ ಬದಲಾವಣೆಯನ್ನು ಕೂಡ ಮಾಡ್ಕೊಳ್ತಾ ಇದ್ವಿ. ಅಂಥ ಶಬ್ದಗಳನ್ನು ಏನಂತ ಕರೀಲಾಗುತ್ತೆ? ತದ್ಭವಗಳು ಅಂತ ಕರೀಲಾಗುತ್ತೆ. ಅಕ್ಷರಶಃ ಅರ್ಥವನ್ನು ನೋಡಲಾಗಿ ತತ್ ಎಂದರೆ ಅದರಿಂದ. ಅದರಿಂದ ಅಂದರೆ ಯಾವುದರಿಂದ? ಸಂಸ್ಕೃತದಿಂದ, ಸಂಸ್ಕೃತ ಪದದಿಂದ ಅಂತ ಅರ್ಥ. ಭವ ಅಂದರೆ ಏನು? ಹುಟ್ಟಿದ್ದು ಅಥವಾ ಉದ್ಭವಿಸಿದ್ದು. ಭವ ಅಂದರೆ ಹುಟ್ಟಿದ್ದು. ಯಾವುದರಿಂದ ಹುಟ್ಟಿದ್ದು? ಸಂಸ್ಕೃತ ಪದದಿಂದ ಹುಟ್ಟಿರುವಂತಹ ಪದವನ್ನು ಏನಂತ ಕರೀಲಾಗುತ್ತೆ? ತದ್ಭವ ಅಂತ ಕರೀಲಾಗುತ್ತೆ. ಆ ವರ್ಡ್ಸ್ ಏನಿದೆ ಅಲ್ಲ, ಆ ಪದಗಳಲ್ಲಿನೇ ಏನಿದೆ? ಅರ್ಥ ಇದೆ. ಉದಾಹರಣೆಯನ್ನು ನೋಡಲಾಗಿ ತದ್ಭವಗಳು ಯಾವುದಪ್ಪ ಇಲ್ಲಿ ಕೊಟ್ಟಿದ್ದಾನೆ ನೋಡು ಉದಾಹರಣೆಯಲ್ಲಿ. ಸಂಸ್ಕೃತ ರೂಪ, ವ್ಯತ್ಯಾಸ ರೂಪ. ಸಂಸ್ಕೃತ ರೂಪ ಅಂತಂದರೆ ಯಾವುದು? ಸಂಸ್ಕೃತ ಪದಗಳೇ ಆಗಿದ್ದವು, ಇವುಗಳು ತತ್ಸಮಗಳು. ವ್ಯತ್ಯಾಸ ರೂಪ ಅಂದರೆ ಏನಿಲ್ಲಿ? ಅವುಗಳನ್ನು ಕನ್ನಡಕ್ಕೆ ಸೇರಿಸ್ಕೊಂಡಾಗ ಸ್ವಲ್ಪ ಬದಲಾವಣೆ ಮಾಡಿಕೊಂಡಿರ್ತಕ್ಕಂಥ ಪದಗಳು ಅಂದರೆ ತದ್ಭವಗಳು. ಇಲ್ಲಿ ವ್ಯತ್ಯಾಸ ರೂಪ ಅಂತಿದೆಯಲ್ಲ, ಇವೆಲ್ಲ ತದ್ಭವಗಳು. ಜಾತ್ರೆ, ಉಜ್ಜುಗ, ಗಂಟೆ, ಬಸದಿ, ಸಕ್ಕರೆ. ಹೌದಾ? ಇಲ್ಲಿ ಎರಡನ್ನೂ ನೋಡಲಾಗಿ ಸಂಸ್ಕೃತ ರೂಪ ಮತ್ತು ವ್ಯತ್ಯಾಸ ರೂಪವನ್ನು. ಯಾತ್ರೆ ಇದು ಸಂಸ್ಕೃತ ಪದ, ಸಂಸ್ಕೃತ ಪದವನ್ನು ಕನ್ನಡದಲ್ಲಿ ಬಳಸಲಾಗಿದೆ, ಉಪಯೋಗ ಮಾಡಿಕೊಳ್ಳಲಾಗಿದೆ. ಇದರ ವ್ಯತ್ಯಾಸ ರೂಪ ಅಂದರೆ ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಯಾತ್ರೆ ಅನ್ನೋದನ್ನು ಜಾತ್ರೆ. ನೋಡಿಲ್ಲಿ ಯಾ ಅದರ ಬದಲಾಗಿ ಜ, ಇಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ. ಉದ್ಯೋಗ ಉಜ್ಜುಗ, ಘಂಟ ಗಂಟೆ, ವಸತಿ ವ ಇರೋದು ಬ ಆಗಿದೆ, ಒಂದೇ ಅಕ್ಷರದಲ್ಲಿ ವ್ಯತ್ಯಾಸ ಇದೆ. ಶರ್ಕರ ಸಕ್ಕರೆ, ಹಾಗೆ ಯೋಧ ಇರೋದು ಜೋಧ.
ಚಂದ ಚಂದ, ಆಕಾಶ ಆಗಸ, ತ್ರಿಪದಿ ತಿವದಿ, ರಾಕ್ಷಸ ರಕ್ಕಸ. ನೋಡಿ, ತತ್ಸಮ tadbhavagalu ಕಲಿಯೋದ್ರಿಂದ ಕನ್ನಡದಲ್ಲಿ ಸೇರಿಸಲಾಗಿರ್ತಕ್ಕಂಥ ಬೆರೆತು ಹೋಗಿರುವಂಥ ಸಂಸ್ಕೃತ ಪದಗಳು ಯಾವುದು ಅನ್ನೋದು ನಮಗೆ ಪರಿಚಯ ಆಗುತ್ತೆ. ಹಾಗೆ ಎಕ್ಸಾಮ್ ದೃಷ್ಟಿಯಿಂದ ನೋಡೋದಾದರೆ ಇದು ಕಂಪಲ್ಸರಿ ಒಂದು ಕ್ವಶನ್ ಇದ್ದೇ ಇರುತ್ತೆ. ಹಾಗಾಗಿ ಸರಿಯಾಗಿ ನಿಧಾನವಾಗಿ ಅರ್ಥ ಮಾಡ್ಕೊಳ್ಳಿ, ಬರ್ಕೊಳ್ಳಿ, ನೋಟ್ಸ್ ಮಾಡ್ಕೊಳ್ಳಿ.